ಶ್ರೀ ಗುರುಭ್ಯೋಂ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ಹದಿನಾಲ್ಕರಂದು ಪರಿವರ್ತನೆಯಾದಂತಹ ಗುರುಗ್ರಹ ಬದಲಾವಣೆ ಮೀನ ರಾಶಿಯವರಿಗೆ ಹೇಗಿದೆ, ಒಂದು ಗೋಚಾರ ಹಾಗೂ ಗುರುಬಲ ಹೇಗಿದೆ ಅನ್ನೋದನ್ನು, ಹಾಗೂ ಮೇ ತಿಂಗಳಲ್ಲಿ ಅನೇಕ ಗ್ರಹಗಳ ಬದಲಾವಣೆ ಆಯಿತು. ನಾನು ಈಗಾಗಲೇ ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ರಾಹು ಕೇತುಗಳ ಬದಲಾವಣೆ ಆಯಿತು, ರವಿ ಗ್ರಹದ ಬದಲಾವಣೆ ಆಯಿತು. ಶುಕ್ರ ಮೇ ಮೂವತ್ತರಂದು ಮೀನದಿಂದ ಮೇಷಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಸೊ ಹಾಗೂ ಬುಧ ಗ್ರಹ ಇಪ್ಪತ್ತಾರರಂದು ವೃಷಭಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಹಾಗೂ ಈ ತಿಂಗಳ ಜೂನ್ ತಿಂಗಳಲ್ಲಿ ಮುಂದಿನ ಮನೆ ಪ್ರವೇಶವನ್ನು ಮಾಡೋದು ವಿಶೇಷ. ಅದು ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ಈ ಒಂದು ಸರಣಿ ವಿಡಿಯೋದ ಕೊನೆಯ ವಿಡಿಯೋ ಮೀನರಾಶಿ ಗುರು ಬದಲಾವಣೆಯಿಂದ ಹೇಗಿದೆ ಇವ್ರದ್ದು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಗುರುಗಳು ನಾಲ್ಕನೇ ಮನೆಗೆ, ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಪ್ರವೇಶವನ್ನು ಮಾಡಿದ್ದಾರೆ. ಸೊ ಮೂರನೇ ಮನೆಯಲ್ಲಿದ್ದಾಗಲೂ ಸಹ ತಮಗೆ ಗುರುಬಲ ಇರಲಿಲ್ಲ, ಈಗಲೂ ಸಹ ಇಲ್ಲ ಗುರುಗಳ. ಆದರೆ ನಿಮ್ಮ ದಶಮ ಸ್ಥಾನಕ್ಕೆ ಗುರುಗಳ ದೃಷ್ಟಿ ಇದೆ. ಮಿಥುನದಲ್ಲಿ ಗುರುಗಳು ಕೂತ್ಕೊಂಡಿದ್ದಾರೆ. ಸೊ ನಿಮ್ಮ ದಶಮ ಸ್ಥಾನ ಆದಂತಹ ಮಕರ ಸಾರಿ ಮೇ ಮೀನದ ದಶಮ ಸ್ಥಾನ ಆದಂತಹ ಧನುರ್ರಾಶಿ ಮೇಲೆ ಗುರುಗಳ ದೃಷ್ಟಿ ಬಿದ್ದಿದೆ. ಸೊ ಸಪ್ತಮ ಸ್ಥಾನಕ್ಕೆ ನೇರವಾದಂಥ ದೃಷ್ಟಿ ಧನುರ್ರಾಶಿ ನಿಮ್ಮ ದಶಮ ಸ್ಥಾನ ಆಗುತ್ತೆ. ಸೊ ಅಲ್ಲಿ ಬಿದ್ದಿರೋದ್ರಿಂದ ಉದ್ಯೋಗದಲ್ಲಿ ಮಹತ್ತರವಾದಂಥ ಬದಲಾವಣೆಗಳು, ಯಾರಾದರೂ ಹೊಸದಾಗಿ ಏನಾದರೂ ವ್ಯಾಪಾರ ವ್ಯವಹಾರಗಳನ್ನು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಶುಭ ಸುದ್ದಿ, ಶುಭ ಫಲ ಅಂತ ಹೇಳ್ತೀನಿ. ಸೊ ಹಾಗೂ ತಮಗಾಗಲೇ ಸಾಡೆ ಸಾತಿ ನಡೀತಿದೆ. ಜನ್ಮದಲ್ಲಿ ಏನಾದರೂ ಶನಿ ಬಲವಾಗಿಲ್ಲ, ಚೆನ್ನಾಗಿಲ್ಲ, ದುಸ್ಥಾನದಲ್ಲಿದ್ದಾರೆ, ನೀಚ ಸ್ಥಾನದಲ್ಲಿದ್ದಾರೆ ಅಂದರೆ ಈ ಒಂದು ಸಾಡೆ ಸಾತಿಯಿಂದ ಕೆಟ್ಟ ಒಂದು ಇದನ್ನು ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಏನಂತ ಹೇಳ್ತೀವಿ, ಒಂದು ಪಾಠವನ್ನು ಕಲಿತಾ ಬರ್ತಾ ಇರ್ತೀರ. ಹಾಗೂ ಸ್ವಲ್ಪ ತೊಂದರೆ ಅಂತಲೇ ಹೇಳ್ಬೋದು. ಸೊ ಏನಾದರೂ ಶನಿ ಒಳ್ಳೆ ಸ್ಥಾನದಲ್ಲಿದ್ದು ಸ್ವಂತ ಮನೆ ಉಚ್ಚ ಕ್ಷೇತ್ರದಲ್ಲಿ, ಮಿತ್ರ ಮಿತ್ರ ಕ್ಷೇತ್ರದಲ್ಲಿ ಏನಾದರೂ ಇದ್ದರೆ ಒಳ್ಳೆಯದನ್ನೇ ಮಾಡ್ತಾ ಬರ್ತಿರ್ತಾರೆ, ಅದ್ರ ಬಗ್ಗೆ ಭಯ ಬೇಡ. ಸೊ ಆರನೇ ಮನೆಯಲ್ಲಿ ಕೇತು ಇದ್ದಾರೆ. ಸೊ ಅಲ್ಲಿಗೆ ಸೂರ್ಯಗ್ರಹದ ಪ್ರವೇಶ ಸಹ ಈ ಮಂತಲ್ಲಿ ಅಂದರೆ ಜೂನ್ ಮಂತಲ್ಲಿ ಆಗುತ್ತೆ. ಸೊ ಅದ್ರದ್ದು ಇನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಬುಧ ಕೂಡ ಬುಧ ಮತ್ತು ಸೂರ್ಯ ಒಟ್ಟಿಗೆ ಇದ್ದರೂ ಸ್ವಲ್ಪ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಯಿಂದ ಬಳಲಿದ್ದೀರಿ. ಈಗ ಅದರಿಂದ ಎಲ್ಲನೂ ಮುಕ್ತಿ ಬಂದಿದೆ. ಈಗ ಆರನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚಿನ ತೊಂದರೆಯನ್ನು ಮಾಡ್ತಾರೆ. ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆ ಮತ್ತು ಈ ಫೈಲ್ಸು ಅಥವಾ ಈ ಮೂಲವ್ಯಾಧಿ ಅಂತ ಏನು ಕರೀತಾರೆ ಅದರಿಂದ ಸ್ವಲ್ಪ ತೊಂದರೆಯನ್ನು ಕೊಟ್ಟು ಸರ್ಜರಿ ಆಗೋ ಥರ ಎಲ್ಲ ಆಗುತ್ತೆ. ಸೊ ಅದ್ರ ಬಗ್ಗೆ ಗಮನ ಇರಲಿ. ಎಸ್ಪೆಷಲಿ ಆರೋಗ್ಯದ ಬಗ್ಗೆ ತುಂಬ ಗಮನ ಇರಲಿ. ಹನ್ನೆರಡನೇ ಮನೆಯಲ್ಲಿ ರಾಹು ಅಧಿಕವಾದ ಖರ್ಚು, ವಿಪರೀತ ಖರ್ಚು, ಏನು ಅನ್ ಅನವಶ್ಯಕವಾದಂಥ ಖರ್ಚುಗಳು ಹೆಚ್ಚಾಗಲಿದೆ. ಹಾಗೂ ಸ್ವಲ್ಪ ದುಡ್ಡಿನ ವ್ಯವಹಾರದಲ್ಲಿ ಸ್ವಲ್ಪ ಜಾಗರೂಕ ಜಾಗರೂಕತೆಯಿಂದ ಇರೋದು ಮೀನರಾಶಿಯವರು ತುಂಬ ಒಳ್ಳೆಯದು. ಗುರುವಿನ ದೃಷ್ಟಿ ಹತ್ತನೇ ಮನೆಗಿರೋದ್ರಿಂದ ಉದ್ಯೋಗದಲ್ಲಿ ಬದಲಾವಣೆ ಅಂತ ಹೇಳ್ತೀನಿ. ಅಥವಾ ಉದ್ಯೋಗದಲ್ಲಿ ಏನಾದರೂ ಪ್ರಮೋಷನ್ ಕೊಡ್ಬೋದು, ಬಡ್ತಿ, ಶುಭ ಸುದ್ದಿ, ಒಳ್ಳೆ ಪೊಸಿಷನ್ ಅಥವಾ ಪೋಸ್ಟಿಂಗ್ ಬರೋದ್ರಲ್ಲಿ ಅನುಮಾನ ಇಲ್ಲ. ಮತ್ತು ಸ್ಯಾಲ್ರಿ ಹೈಕ್, ಇನ್ಕ್ರಿಮೆಂಟ್ ಏನಾದರೂ ನೋಡ್ತಿದ್ದೀರಾ ಅಂದರೆ ಇದೆಲ್ಲನೂ ಆಗುವಂಥದ್ದು. ಭೂಮಿ ವ್ಯಾಪಾರಸ್ಥರು ಯಾರಿದ್ದಾರೆ ಅವ್ರಿಗೆ ಸ್ವಲ್ಪ ಅನುಕೂಲ, ಆದರೆ ಮಧ್ಯವರ್ತಿಗಳಿಗೆ ಹೆಚ್ಚಿನ ಲಾಭ. ಭೂ ಮಧ್ಯವರ್ತಿಗಳು ಏನಿರ್ತಾರೆ ಅವ್ರಿಗೆ ಹೆಚ್ಚಿನ ಲಾಭ ಆಗುವಂಥದ್ದು. ಮತ್ತು ಈ ಒಂದು ಕೇತುವಿನ ಬದಲಾವಣೆ ಷಷ್ಠ ಷಷ್ಠ ಆರನೇ ಮನೆಗೆ ಕೇತು ಬಂದು ಕುತ್ಕೊಂಡಿರೋದ್ರಿಂದ ರೋಗಗಳಿಗೆ, ಅಂದರೆ ಏನು ಡಯಾಗ್ನೋಸಿಸ್ಸೇ ಆಗಿರಲ್ಲ, ಸಡನ್ನಾಗಿ ಫೆಲ್ ಇನ್ ಸಿಕ್ ಅಂತಾರಲ್ಲ, ಸೊ ಹಂಗೆ ರೋಗಗಳಿಗೆ ತುತ್ತಾಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ. ಶತ್ರುಗಳ ಕಾಟ ಅಧಿಕವಾಗುವಂಥದ್ದು. ಹಾಗೂ ಈ ಒಂದು ಗುರುಗಳ ಒಂದು ಬದಲಾವಣೆಯಿಂದ ವಿವಾಹ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ವಿವಾಹ ಆಗುವಂಥದ್ದು. ತುಂಬ ದಿನದಿಂದ ಮದುವೆಗೆ ಟ್ರೈ ಮಾಡ್ತಿದ್ದೀವಿ, ಸೆಟ್ ಆಗ್ತಾ ಇಲ್ಲ ಅಂದರೆ ವಿವಾಹ ಯೋಗ ಅಂತ ಹೇಳ್ತೀನಿ, ಸಾಂಸಾರಿಕ ಸುಖ ಅಂತ ಹೇಳ್ತೀನಿ. ವಿರೋಧಿಗಳಿಂದ ಹೆಚ್ಚು ಕಿರಿಕಿರಿ because of Ketu. ಮತ್ತು ಸಂತಾನದಲ್ಲಿ ಅಭಿವೃದ್ಧಿ, ಮಕ್ಕಳಿಂದ ಶುಭ ಸುದ್ದಿ, ಮಕ್ಕಳಿಂದ ಸಮಾಧಾನ ಸಿಗುವಂಥದ್ದು. ರಾಹು ದಿಢೀರಂತ ಎಲ್ಲ ರಾಹು ಕೊಡೋದೇ ದಿಢೀರಂತ ದಿಢೀರ್ ದಿಢೀರಂತ ಆಗೋಗೋದ್ರಿಂದ ರಾಹು ಇಂದ ಒಳ್ಳೆ ಫಲನೇ ಅನುಭವಿಸ್ಬೋದು. ಯಾಕಂದ್ರೆ ಶನಿವತ್ ರಾಹು, ಶನಿ ಮನೆಯಲ್ಲಿ ರಾಹು ಕುತ್ಕೊಂಡು ಕೆಟ್ಟದ್ ಮಾಡಲ್ಲ. ನೂತನ ವ್ಯವಹಾರ ಏನಾದರೂ ಕೈ ಹಾಕ್ತಿದ್ದೀರಾ ಅಂದರೆ ಶುಭ. ಹಣಕಾಸು ವ್ಯವಹಾರದಲ್ಲಿ ಎಚ್ಚರಿಕೆ ಇರಲಿ, ಹಣ ಬರ್ತಾ ಇರುತ್ತೆ. ಭೂ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ, ಸ್ವಲ್ಪ ಲಿಟಿಗೇಷನ್ಸ್ ಏನಾದರೂ ಸಿಕ್ಕಾಕೊಂತೀರಾ ಅಂದರೆ ಈ ಒಂದು ಸಮಯದಲ್ಲಿ ಅದಾಗುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ಜೂನ್ ಆರನೇ ತಾರೀಕು ಕುಜ ಬದಲಾವಣೆ ಆಗ್ತಾರೆ. ಸೊ ಹಾಗಾಗಿ ಕೆಲವು ಬದಲಾವಣೆಗಳು ಸಹ ಜೂನ್ ತಿಂಗಳಲ್ಲಿ ನಡೆಯುತ್ತೆ. ಅದೆಲ್ಲದೂ ಸ್ವಲ್ಪ ಸರ್ಪ್ರೈಸಿಂಗ್ ಆಗಿರುತ್ತೆ. ಈ ಎಲ್ಲನೂ ಸಹ ಮೀನ ರಾಶಿಯವರಿಗೆ ನಡೆಯುವಂಥದ್ದು. ರಾಶ್ಯಾಧಿಪತಿಯಾದಂತಹ ಗುರು ನಾಲ್ಕನೇ ಮನೆಯಲ್ಲಿರೋದು ಶುಭ. ರಾಶ್ಯಾಧಿಪತಿಯಾದಂತಹ ಗುರು ಬ ಗುರು ಬಲ ಇಲ್ಲ ಅಂದ್ರೂ ಕೆಡುಕಂತೂ ಇಲ್ಲ. ಸೊ ಇಷ್ಟು ವಿಚಾರಗಳು ಮೀನ ರಾಶಿಯವರಿಗೆ. ಪರಿಹಾರ ಏನು ಮಾಡ್ಕೋಬೇಕು ಈ ತಿಂಗಳಲ್ಲಿ ಮೀನ ರಾಶಿಯವರು ಅಂದರೆ ದೇವಿಯ ಪ್ರಾರ್ಥನೆ ಮಾಡ್ತಾ ಬನ್ನಿ, ಲಲಿತಾ ಸಹಸ್ರನಾಮ ಕೇಳ್ತಾ ಬನ್ನಿ, ಆದಿತ್ಯ ಹೃದಯ ಪಠಿಸ್ಬೇಕು. ಸೂರ್ಯ ಮೂರನೇ ಮನೇಲಿ ಕುತ್ಕೊಂಡಿದ್ದಾರೆ, ಸೊ ಆದಿತ್ಯ ಹೃದಯ ಪಠಿಸ್ಬೇಕು. ಇಲ್ಲಾಂದರೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಮಾಡ್ತಾರೆ, ಮತ್ತು ಅಣ್ಣ ತಮ್ಮಂದಿರ ಮಧ್ಯೆ ಸ್ವಲ್ಪ ಕ್ಲ್ಯಾಶಸ್ ಆಗುವಂಥದ್ದು ನಡೆಯುತ್ತೆ. ಸೊ ಆದಿತ್ಯ ಹೃದಯ ಪಠಿಸ್ತಾ ಬನ್ನಿ. ಹುರುಳಿ ಕಾಳು ದಾನ ಮಾಡಬೇಕು. ಕೇತು ಆರನೇ ಮನೇಲಿ ಇರೋದ್ರಿಂದ ಹುರುಳಿ ಕಾಳು ದಾನ ಮಾಡ್ತಾ ಬನ್ನಿ. ಶನಿವಾರ ಎಳ್ಳೆಣ್ಣೆ ಮತ್ತು ಎಳ್ಳು ದಾನ ಕೊಡ್ತಾ ಬರಬೇಕು, ಯಾಕಂದರೆ ಸಾಡೆ ಸಾತಿಲಿದ್ದೀರಾ. ಸೊ ಇದನ್ನು ಮಾಡ್ತಾ ಬನ್ನಿ. ರಾಹು ಕೇತು ಪ್ರಾರ್ಥನೆ ಪ್ರತಿನಿತ್ಯ ಮಾಡ್ತಾ ಇರಬೇಕು. ಓಂ ರಾಹುವೇಂ ನಮಃ, ಓಂ ಕೇತುವೇಂ ನಮಃ ಅಂತ ಹೇಳ್ಕೊತಾ ಇರೋದು ಒಳ್ಳೆ ಒಳ್ಳೆ ಒಂದು ಪಾಸಿಟಿವ್ ಇದನ್ನು ಕೊಡ್ತಾ ಬರುತ್ತೆ. ಅವರಿಂದ ಆಗುವಂಥ ನಷ್ಟ ತಪ್ಪುತ್ತೆ. ಸೊ ಸಾಡೆ ಸಾತಿಲಿ ಇರೋದ್ರಿಂದ ಒಳ್ಳೇದು ಮಾಡ್ತಾ ಬನ್ನಿ. ಕುಂಟರು ಅಥವಾ ಕುರುಡರು ಯಾರಾದರೂ ಇದ್ದರೆ ಅವರಿಗೆ ದಾನ ಮಾಡ್ತಾ ಬನ್ನಿ. ಏನು ದಾನ ಕೈಲಾಗಿದ್ದು ಏನಾಗುತ್ತೋ ಅದನ್ನು ದಾನ ಮಾಡ್ತಾ ಬನ್ನಿ, ಒಳ್ಳೇದಾಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿನಿ ಭವಂತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.